ಇದನ್ನೆಲ್ಲ ಇದನ್ನೆಲ್ಲ ತೊಗೊಂಡೇ ಕುಂತಿದ್ದೀನಿ. ಹಾಯ್ ಹಲೋ ನಮಸ್ಕಾರ, welcome back to my channel sakshanya's prapancha. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಒಂದು ಶಾರ್ಟ್ ಆ್ಯಂಡ್ ಸ್ವೀಟ್ ಬ್ಲಾಗ್ನ ಮಾಡೋಣ ಅಂತ. ಇದೆಲ್ಲ ಏನು ಇಟ್ಕೊಂಡು ಕುಂತಿದ್ದೀನಿ ಸಣ್ಣ ಮಕ್ಕಳದ್ದು ಅಂತ ಅಂದರೆ, ನಮ್ಮ ಅಭಿ ಇದನ್ನಲ್ಲ, ಅವ್ನು ಸ್ಕೂಲಲ್ಲಿ ಏನೋ ವಾಚ್ ಗಡಿಯಾರ ಮಾಡ್ಕೊಂಡು ಬಾ ಅಂದಿದ್ದಾರಂತೆ. ಅದಕ್ಕೆ ಒಂದು ಸ್ವಲ್ಪ ನಾನು ಟ್ರೈ ಮಾಡ್ತಾಯಿದ್ದೆ, ಡಿ ಐ ವೈ ಮಾಡಿ ನೋಡೋಣ ಅಂತ. ತೋರಿಸ್ತೀನಿ ಬನ್ನಿ ನಿಮಗೆ ಯಾವ ಥರ ಮಾಡ್ತೀನಿ ಅನ್ನೋದು, ನೋಡ್ಕೊಂಡು ಬನ್ನಿ. ಹಾಂ,
ನಾವೊಂದು ಸ್ವಲ್ಪ ತಲೆ ಯೂಸ್ ಮಾಡಬೇಕಲ್ಲ, ಡ್ರಾಯಿಂಗ್ ಅಂತ ಮಾಡೋಕ್ಕೆ ಬರುತ್ತೆ, ಸ್ವಲ್ಪ ಯುನೀಕ್ ಆಗಿ ಮಾಡಬೇಕು ಅಂತ ಟ್ರೈ ಮಾಡ್ತಾಯಿದ್ದೀನಿ. ಗಡಿಯಾರ ರೌಂಡ್ ಇರುತ್ತಲ್ಲ, ಇದು ಮೊನ್ನೆ ಬರ್ತಡೇ ಮಾಡಿದ್ವಲ್ಲ ಅಭಿದು, ಅದು ಕೇಕಿಂದಿದ್ದು. ಮತ್ತು ಹೋದ ವರ್ಷದ ಕ್ಯಾಲೆಂಡ್ರ್ ಇದೆ, ನಂಬರ್ಸ್ನ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಫಿಲ್ ಮಾಡಿದ್ಮೇಲೆ ತೋರಿಸ್ತೀನಿ ನಿಮಗೆ.
ನೀವು ಯಾರ್ಯಾರು ಸ್ಕೂಲ್ ಟೈಮಲ್ಲಿ ಇದನ್ನೆಲ್ಲ ಮಾಡಿದ್ದೀರಿ ನಂಗೆ ಕಮೆಂಟ್ಸಲ್ಲಿ ತಿಳಿಸಿ. ನಾವೆಲ್ಲ ಮಾಡಿದ್ದೀವಿ ಇದನ್ನು. ಮೊದಲು ಇಷ್ಟೆಲ್ಲ ತಲೆ ಉಪಯೋಗಿಸ್ತಿರ್ಲಿಲ್ಲ, ಯಾಕಂದರೆ ಪೇರೆಂಟ್ಸು ಅಷ್ಟೊಂದು ಟೈಮ್ ಇರ್ತಾ ಇರಲಿಲ್ಲ ಅವ್ರಿಗೂ ಇದನ್ನೆಲ್ಲ ಮಾಡೋಕ್ಕಂತ. ಇವಾಗ ನಾವು ಡಿ ಐ ವೈ ಅಂತ ಮನೇಲೆಲ್ಲ ಮಾಡ್ತೀವಿ. ಮೊದಲು ಸ್ಟಿಕ್ಕರ್ಸೇ ಬಂದ್ಬಿಡ್ತಿತ್ತು ಡೈರೆಕ್ಟಾಗಿ. ನಿಮ್ಮ ಸ್ಕೂಲ್ ಟೈಮಲ್ಲಿ ನೆನಪಿರ್ಬೋದು, ಸ್ಟಿಕ್ಕರ್ ಇರುತ್ತಲ್ಲ ಅದನ್ನೇ ಹಚ್ಚೋದು ಆ ರೀತಿ. ಇವಾಗ ಒಂದು ಸ್ವಲ್ಪ ನಾವು ರೀಲ್ಸಲ್ಲಿ ಯೂಟ್ಯೂಬಲ್ಲಿ ನೋಡಿ ನೋಡಿ ಡಿ ಐ ವೈ ಮಾಡಬೇಕು ಅಂತ ಟ್ರೈ ಮಾಡ್ತಾಯಿದ್ವಿ. ಇದೆಲ್ಲ ಬ್ಲೂ ಕಲರ್ ನಂಬರ್ ಇದೆ, ಇದು ನೈನ್ ಮತ್ತು ತ್ರೀ ಸಿಕ್ಸ್ ಟ್ವೆಲ್ ಅದೆಲ್ಲ ರೆಡ್ ಕಲರ್ ನಂಬರ್ಸಲ್ಲಿ ತೊಗೋಬೇಕು ಅಂತ ಇದೆ. ಎಷ್ಟೊಂದು ತಲೆ ಉಪಯೋಗಿಸ್ತೀವಲ್ಲ, ನೀವು ತಲೆ ಉಪಯೋಗಿಸಿ ಗಾಯ್ಸ್. ಇದನ್ನು ಹೋದ ವರ್ಷದ ಕ್ಯಾಲೆಂಡರ್ ಇದ್ದರೆ ನೀವು ಹಿಂಗೆ ಯೂಸ್ ಮಾಡ್ಕೊರಿ ಎದಕ್ಕಾದರೂ ಚಲೋಕ್ಕಿಂತ ಇದನ್ನು ಯೂಸ್ ಮಾಡ್ಬೋದಲ್ಲ. ನಮಗೂ ಅಷ್ಟೊಂದು ಐಡಿಯಾ ಇರಲಿಲ್ಲ ಇದು ಕ್ಯಾಲೆಂಡರ್. ಹೋದ ವರ್ಷದ್ದು ಅವ್ರ ಬುಕ್ ಇತ್ತು, ಅದರಿಂದ ಕಟ್ ಮಾಡಿ ತೊಗೊಳ್ಬೇಕಂತಿದ್ದೆ. ಆಮೇಲೆ ನೆನಪಾಯ್ತು ಕ್ಯಾಲೆಂಡ್ರಲ್ಲಿ ಇರುತ್ತಲ್ಲ ನಂಬರ್ಸು ಅಂತ. ಇಷ್ಟೆಲ್ಲ ಕಾರ್ಬಾರ್ ತೊಗೊಂಡು ಕುಂತೇವಿ. ಒಂದು ಬ್ಲಾಗಿಗೆ ಏನಾದರೂ ಬೇಕಲ್ಲ ನಮಗೂ, ಡೈಲಿ ಡೈಲಿ ಹೊರಗೆ ಹೋಗಿ ಅಂತೂ ಬ್ಲಾಗ್ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಇದನ್ನು ಮಾಡ್ತಾಯಿದ್ವಿ. ನಿಖಿಲ್ ಅವ್ರು ಹೇಳಿದ್ರು ಇದೊಂದು ಬ್ಲಾಗಿಗೆ ಆಗತ್ತಲ್ಲ, ಇದನ್ನು ಮಾಡ್ಕೊಂಡ್ಬಿಡು ವಿಡಿಯೋ ಅಂತ ಮಾಡ್ತಾಯಿದ್ದೀನಿ. ಈ ಥರ ನೋಡಿ ವಾಚ್ ಯೂನಿಕ್ ರೆಡಿ ಆಗಿದೆ ನಮ್ಮದೇ ಡಿ ಐ ವೈ. ಇನ್ನೂ ಹಚ್ಚಿಲ್ಲ, ಫೆವಿಕ್ವಿಕ್ಕಿಂದ ಹಚ್ಬೇಕು ಇದನ್ನು. ಇವಾಗ ಒಂದು ಸ್ವಲ್ಪ ಕೆಲಸ ಇದೆ ನಮಗೆ, ಸಾಯಿಬಾಬಾ ಗುಡಿಗೆ ಹೋಗಬೇಕು. ಇಷ್ಟೆಲ್ಲ ಕಟ್ ಮಾಡಿ ಇವಾಗ ಹೋಗಿದ್ದೀವಿ. ಬಂದಮೇಲೆ ಮತ್ತೆ ಮುಂದಿನ ಪ್ರೊಸೀಜರ್ನ ಕಂಟಿನ್ಯೂ ಮಾಡ್ತೀವಿ. ಇವತ್ತಿನ ವಿಡಿಯೋ ಒಂದು ಶಾರ್ಟಾಗಿ ಹಾಗೆ ಸ್ಮಾಲಾಗಿ ವಿಡಿಯೋನ ವಿಡಿಯೋ ಮಾಡೋ ನಂಗೆ ನನ್ನ ಥಾಟೇ ಇರಲಿಲ್ಲ. ನಿಖಿಲ್ ಅವರೇ ಅಂದರು, ಮಾಡ್ತೀಯಲ್ಲ ಇದೊಂದು ಬ್ಲಾಗ್ ಆಗುತ್ತೆ, ಮಾಡು ನೋಡೋಣ ಚೆನ್ನಾಗಾಗುತ್ತೆ ಅಂತ. ಅಷ್ಟೇ ಒಂದು ಶಾರ್ಟಾಗಿ ಒಂದು ಬ್ಲಾಗ್ನ ಮಾಡಿದೆ. ಮತ್ತು ಇದೇ ರೀತಿ ಮಾಡಬೇಕು ಅಂತ ನಾನು ಯೋಚನೆ ಮಾಡ್ಕೊಂಡಿದ್ದೀನಿ. ಹೋಗಬೇಕು ಅಂತ ಇದ್ವಿ. ಇದು ಗಮ್ಮಿಂದ ಅಂಟಿಸೋದ್ರೆ ಹತ್ಕೊಳತ್ತಲ್ಲ, ನಾವು ಗುಡಿಗೆ ಹೋಗಿ ಬರೋ ಮಟ್ಟ. ಅದಕ್ಕೆ ಅದನ್ನು ಹಚ್ಕೊಂಡು ಹೋದ್ರೆ ಆಯಿತು ಅಂತ ಗಮ್ ಹುಡುಕ್ತಾ ಇದ್ದಾರೆ. ಹೋದ ಸಲ ತಂದಿದ್ದಿತ್ತಲ್ಲ, ಅಲ್ಲೇ ಇರ್ಬೋದು ನೋಡು. ಹಾಂ ಐತಿ, ತೊಗೊಂಬ. ಇಷ್ಟೆಲ್ಲ ಕಾರ್ಬಾರ್ ತೊಗೊಂಡು ಕುಂತೀವಿ, ಒಂದು ಕೆಲಸ ಮಾಡೋಕೆ ಇಷ್ಟೆಲ್ಲ ಬೇಕು ನಮಗೆ ಸಾಮಾನು. ಇದರಿಂದ ಸ್ಕೆಚ್ ಮಾಡಿ ಕಲರ್ ಮಾಡ್ಬೇಕಂತ ಇದ್ವಿ ಇದ್ರ ಮೇಲೆ. ಬೇಡ, ಮತ್ತಿದೆ ಚೆನ್ನಾಗಿದೆ ಅಲ್ಲ, ಅದಕ್ಕೆ ಒಂದು ಸ್ವಲ್ಪ ಯೂಸ್ ಮಾಡಿದೆ ತಲೆನ. ಇದು ಯಾಕಂತಂದರೆ ಹೈಲೈಟ್ ಇರುತ್ತಲ್ಲ ಇದು ನಂಬರ್ಸ್.
ಚಲೋ ಐತೇನು ಎಲ್ಲಿದೆ?
ಚಲೋ ಐತಿ.
ಇವು ಕರೆಕ್ಟ್ ಅದಾವ ನಂಬರ್ಸ್?
ಹೌದಾ?
ಏನಲ್ಲ, ಸ್ವಲ್ಪ ಮೇಲೂ ಕ ಹೆಚ್ಚು ಕಡಿಮೆ ಆಗ್ಯಾವ.
ಹಂಗೆ ಆಗ್ಬೇಕು. ಹಂಗಲ್ಲೇ ಹಿಂಗೆ ಇರ್ಬೇಕದು, ಹಿಂಗೆ ಬರ್ಬೇಕು. ನೀ ಹಿಂಗೆ ಹೆಂಗೆ ಇಟ್ಟಿದ್ದೆ ಅಂದ್ರೆ ಹೆಂಗದು?
ನಾ ನೋಡಾಕ ಇಟ್ಟೇನ ಅದನ್ನು.
ಹಿಂಗಿರಲಿ, ಬರೋಬ್ಬರ ಐತಿ. Two five six seven
ಅಲ್ಲ, ದೂರ ಹೆಂಗೆ ಅನ್ನತೇನು ನಾ.
ಬರೋಬ್ಬರ ತಗೋ. ಇಷ್ಟೇ ಐತಿ, ಇಷ್ಟೇ ಆಗ್ಬೇಕಲ್ಲ ಬರೋ ಗಡಿಯಾರ ಮತ್ತೆ ಹಿಂಗೆ.
ಹಿಂಗನ ಹಿಂಗೆ ಹೆಂಗೆ ಹಿಂಗೆ
ಹಾಂ, ಹಂಗೆ ಹಂಗಲ್ಲೇ ಮ್ಯಾಲೆ ಬರ್ಬೇಕು.
ಹಿಂಗೆ
ಹಾಂ, ಹಿಂಗೆ ಮಾಡ್ಬೇಕು. ಸರಿ. ಹ್ಞೂ
ಮಾಡಿ. ಇವಾಗ ಇದನ್ನು ತೊಗೊಂಡು ಹಚ್ತೀನಿ. ಇದು ಸ್ಟಿಕ್ ಆಗತ್ತೇನಿಲ್ಲ ಗೊತ್ತಿಲ್ಲ, ಯಾಕಂದ್ರೆ ಇದು ಸ್ಮೂತ್ ಐತಲ್ಲ ಭಾಳ ಇದು. ಇದ್ರ ಮೇಲೆ ಕಲರ್ ಪೇಪರ್ ತೊಗೊಂಡು ಹಚ್ಚಿದ್ರು ಆಗ್ತಿತ್ತು, ಬಟ್ ಇದು ಗೋಲ್ಡನ್ ಕಲರ್ ಇದೆಲ್ಲ, ಇದೊಂದು ಸ್ವಲ್ಪ ಯಾಕೋ ಚಲೋ ಅನ್ನಿಸ್ತು ನನಗೆ. ನಾವು ಮಾಡೋ ಟೈಮಿಗೆ ಎಲ್ಲಿ ಹೋಗಿದ್ವಿ ಇದನ್ನೆಲ್ಲ. ಇದು ನನಗೆ ಹೇಳಿದ್ದಲ್ಲ ಮಾಡೋಕೆ, ಅವ್ರ ಮಾಮಾಗ ಬಂದು ಹೇಳಿದ್ರು, ಮಾಮ ಗಡಿಯಾರ ಮಾಡಬೇಕು ಗಡಿಯಾರ ಮಾಡಬೇಕು. ಏನು ಗಡಿಯಾರ ಮಾಡ್ಬೇಕಂತ ಇವ್ರು ಕ್ವಶನ್ ಕೇಳಿದ್ರು. ಏನು ಗಡಿಯಾರ ಮಾಡ್ತಾರೆ
ಗಡ್ಯಾರ ಕ್ವಶನ್ ಮಾಡಿದ್ದೆ ನಾನು, ಬಟ್ ಗಡಿಯಾರ ಯಾವ್ದು ಗಡಿಯಾರ ಅಂತ ಗೊತ್ತಿಲ್ಲಲ್ಲ. ಅದಕ್ಕೆ ಮತ್ತೆ ಕರೆಕ್ಟ್ ಕೇಕ್ದು ಸಿಕ್ತ ನಮಗೆ. ಅದನ್ನೇ ಬರೋಬ್ಬರಿ ರೌಂಡ್ ಶೇಪ್ ಬರಬೇಕಲ್ಲ, ಸೊ ಹಾಗಾಗಿ.
ನೋಡ, ಬರ್ಬರ.
ಹ್ಞೂ ಹ್ಞೂ ಬರೋಬ್ಬರಿದೆ.
ಇದೊಂದು ಸ್ವಲ್ಪ ಗಟ್ಟಾಗಿದೆ, ತಳಗಿದ್ರೆ ಪಟ್ ಪಟ್ ಅಂತ ಹತ್ತಿತ್ತು. ಇನ್ನೊಂದು ಗಮ್ಮಿಂದ ನೋಡೋಣ ಹಚ್ಚಿ.
ಹ್ಞೂ ಹ್ಞೂ
ಬರವಲ್ತಲ್ಲಿದೆ,
ಬರ್ತೈತಿ ಬರ್ತೈತಿ. ಸೊ ಒತ್ತ
ಗಟ್ಟಾಗಿದೆ.
ಚಪಾತಿ ತಿನ್ಸಿದ್ದೀನಿ ಎಲ್ಲಿ ಹಿಂಗೆ ಒತ್ತು ಮತ್ತೆ ದಮ್ಮ ಮಾತಾಡಕ್ಕೆ ದಮ್ಮ ಇರ್ತೈತಿ ನಿಮಗೆ.
ಎರಡು ತುತ್ತು ಚಪಾತಿ ತಿಂದ್ರೆ ಇದ್ರೊಳಗೆ ಗಮ್ಮ ಇಲ್ಲ. ಮತ್ತೆ ಒತ್ತಿ ಒತ್ತ ಅಂತಂದ್ರೆ ಎಲ್ಲಿಂದ ಗಮ್ಮ ಖಾಲಿ ಆಗೈತಿದೆ
ಖಾಲಿ ಯಾಕಾಕೈತಿ? ನಾವು ಎಲ್ಲಿ ಯೂಸ್ ಮಾಡೇವ್ರಿ?
ನೋಡಿಲ್ಲ, ಇಲ್ಲಿ ಗಮ್ ಕಾಣ್ಬೇಕಲ್ಲ
ಹಾಂ, ಇರ್ಲಿ ತಗೋ, ಅದ ಹಚ್ರಿ. ಏನಾದ್ರು ಮಾಡ್ಲಿಕ್ಕೆ ಹೋಗಿ ಏನೋ ಮಾಡ್ತಾ ಇದ್ದಾಳೆ. ಗಮ್ ಖಾಲಿ ಇದೆ ಅಂತ, ಅದು ಖಾಲಿ ಇದೆ ಅಂತ ರೀ.
ಅದ. ಇದಿಲ್ಲ, ಇದು ಸ್ವಲ್ಪ ದಪ್ಪಿದಲ್ಲ, ಅದಕ್ಕೆ ಅದನ್ನ ಟ್ರೈ ಮಾಡೋಣ ಅಂತ ನೋಡತ್ತಿದ್ದೆ. ಅವರೆಲ್ಲ ನನಗೆ ರೀ ಅನ್ನೋದು ನೋಡಿ ನೀವು ಮತ್ತೆ ಈಗ ಹಿಂಗೆ ಮಾತಾಡ್ತಾಳಲ್ಲ, ಗಂಡ ಹಿಂಗೆ ಮಾತಾಡ್ತಾನ ಅಂತ ಅನ್ಕೊಳ್ಬೇಡ್ರಿ. ಓನ್ಲಿ ಫಾರ್ ಇದು ವಿಡಿಯೋಗೋಸ್ಕರ ಅಷ್ಟೇ. ಯಾವಾಗಲೂ ವಿಡಿಯೋ ನಾನೇ ಮಾಡ್ತೀನಿ, ನಿಖಿಲ್ ಅವ್ರು ಯಾಕೆ ಮಾಡೋದಿಲ್ಲ ಅಂತ ಎಲ್ಲರೂ ಕೇಳ್ಬೋದು. ಅವನೊಂದು ಸ್ವಲ್ಪ ಶೈ ಫೀಲ್ ಬರ್ತಾರೆ, ಬಟ್ ಅಷ್ಟೊಂದಿಲ್ಲ ಮಾತಾಡೋದಕ್ಕೆಲ್ಲ, ಅಷ್ಟೊಂದು ಕಂಫರ್ಟ್ ಇಲ್ಲ, ಮಾತಾಡೋದಿಲ್ಲ. ವಿಡಿಯೋದಲ್ಲೆಲ್ಲ ಬರ್ತಾರೆ, ಇರಲಿ ಅಷ್ಟೇ. ಇನ್ನೂ ಸ್ವಲ್ಪ ಪ್ರಾಕ್ಟೀಸ್ ಆದಮೇಲೆ ಇನ್ನೂ ಒಂದು ಸ್ವಲ್ಪ ದಿನ ಹೋದ್ಮೇಲೆ ಅವರು ಮಾಡ್ಬೋದು. ಅವ್ರಿಗೂ ಒಂದು ಸ ಇವಾಗ ಇನ್ಸ್ಟಾಗ್ರಾಮಲ್ಲಿ ಏನದ ಶಾರ್ಟ್ ವಿಡಿಯೋ, ಮಿನಿ ವ್ಲಾಗ್ಸ್ ಅದನ್ನು ಮಾಡಬೇಕು ಅಂತ ಯೋಚನೆ ಮಾಡ್ಕೊಂಡಿದ್ದೀವಿ, ಟ್ರೈ ಮಾಡ್ತಾ ಇದ್ದೀವಿ. ಇದು ಇದರಲ್ಲೂ ಖಾಲಿಯಾಗಿದೆ, ಇವಾಗ ಮಾರ್ಕೆಟಿಗೆ ಹೋಗಿ ತೊಗೊಂಡು ಬರ್ಬೇಕು. ಯಾಕೋ ಇದು ಗಡಿಯಾರ ಫುಲ್ ಮಾಡೋಕೆ ನಮ್ಗೆ ಕೊಡ್ತಾ ಇಲ್ಲ. ಇದು ಗಮ್ ಮುಗ್ದಿದೆ.
ಹಿಂಗನ ಹಿಂಗ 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 ಏನು ಹಿಂಗ ಹಿಂಗ
ಹ್ಞೂ ಹಂಗೆ ಹಂಗೆ ಹಂಗಲ್ಲ ಹಂಗೆ ಸ್ವಲ್ಪ. ಹಾಂ ತೋರ್ಸ ಹಿಂಗೆ ಮಾಡ. ಹಾಂ ಹಾಂ ಹಂಗೆ ಸ್ವಲ್ಪ ಡೌನ್ ಮಾಡ. ಹಚ್ಚಿ ಅಂತೆ ಮೊದಲು.
ತಡಿ ತಡಿ ನೋಡ.
ಹ್ಞೂ ಹ್ಞೂ ಬರೋಬರ್ತು. ಹಾಂ ಅಷ್ಟ ಅಷ್ಟ ಬರಲಿ.
ಸಣ್ಣ ಇರುವಾಗ ಈ ಗಮ್ಮೆಲ್ಲ ತಗೊಂಡು ಕೈಗೆಲ್ಲ ಹಚ್ಕೊಂಡು ಹಿಂಗೆ ಸ್ಕಿನ್ ಥರ ತೆಗಿಯೋದು ಅದನ್ನೆಲ್ಲ ಯಾರು ಮಾಡಿದ್ರಿ ಹೇಳ್ರಿ? ನಾನು ಮಾಡಿದ್ದೀನಿ, ನಿಖಿಲ್ ಅವರು ಮಾಡಿದ್ದಾರೆ.
ಹೌದು ಹೌದು, ಎಲ್ಲ ನಾವು ಮಾಡೇವ್ರಿ, ಎಲ್ಲ ಮಾಡೇವಿ. ಬೇಗ ಬೇಗ ಮಾಡಿರಿ, ಇನ್ನೂ ಗುಡಿ ಹೋಗ್ಬೇಕು ನಾವು. ಇನ್ನೂ ಗುಡಿ ಹೋಗ್ಬೇಕು, ಮತ್ತೆ ಬಂದು ಮಾಡ್ಬೇಕು ರೀ, ಮತ್ತೆ ಕೆಲಸ ಐತ್ರಿ, ಎಲ್ಲ ಭಾಳ ಐತಿ.
ನಾನೇನು ಕೆಲಸನೇ ಮಾಡೋದಿಲ್ಲ,
ಹೌದು ಮಾಡ್ತಿರಲ್ಲ, ಯಾರು ಮಾಡೋಲ್ಲ.
ನಾ ಏನು ಮಾಡೋದೇ ಇಲ್ಲ, ಎಲ್ಲ ನಿಖಿಲ್ ಅವ್ರು ಮಾಡ್ತಾರೆ. ಹಂಡ್ರೆಡಲ್ಲಿ ಒಂದು ಏಯ್ಟಿ ಪರ್ಸೆಂಟ್ ನಾ ಮಾಡ್ತೀನಿ ಮಾಡ್ತೀನಿ ಒಂದು ಟ್ವೆಂಟಿ ಪರ್ಸೆಂಟ್ ಅವರು ಹೆಲ್ಪ್ ಮಾಡ್ತಾರೆ, ಇಲ್ಲ ಅಂತ ನನಗೆ. ನೋಡಿ ನಮ್ಮ ವಾಚ್, ನಮ್ಮ ಗಡಿಯಾರ ರೆಡಿಯಾಗಿದೆ. ಇದು ಕಸ್ಬರ್ಗಿ ಕಡ್ಡಿ ಇರತ್ತಲ್ಲ, ಅದನ್ನು ತೊಗೊಂಡು ಇಲ್ಲಿ ಸ್ಟಿಕ್ ಮಾಡಿದ್ದೀನಿ. ಅದಕ್ಕೆ ಟೈಮ್ ಎಷ್ಟು ಗಂಟೆ ಇಡಬೇಕು ಅಂತ ಯೋಚನೆ ಮಾಡತ್ತೀವಿ.
ಸ್ಕೂಲ್ ಟೈಮಿಗೆ ಇಟ್ಬಿಡ್ರಲ್ಲ.
ಹಾಂ, ಸ್ಕೂಲ್ ಟೈಮಿಂಗ್ ಒಂಬತ್ತು ಗಂಟೆ ಅಲ್ಲ?
ಹ್ಞೂ
ಹಾಂ, ಬರೋಬ್ಬರ. ನಿಖಿಲ್ ಅವ್ರಿಗೂ ತಲೆ ಐತೆ ನೋಡ್ರಿ. ಸ್ಕೂಲ್ ಟೈಮಿಂಗ್ ಅಯ್ಯೋ ಒಂಬತ್ತು ಗಂಟೆ ಅಂತಂದ್ರೆ ಈಗ ನಾವು ಮೂರು ಗಂಟೆದ
ಅಲ್ಲಿ ಉಲ್ಟಾ ಮಾಡಲ್ಲ, ಒಂಬತ್ತು ಗಂಟೆ ಉಲ್ಟಾ ಮಾಡ್ಬೇಕಲ್ಲ.
ಹಿಂಗೆ ಮಾಡೋಣ ಇಷ್ಟ.
ಹಾಂ ಆತಿಲ್ಲ,
ಹ್ಞೂ ಬರೋಬ್ಬರ. ಹೌದೌದು, ಹುಷಾರದಾರ ಇವರು.
ಹಂಗೆ ಶಾಲೆ ಕಲ್ತಿಲ್ಲ ರೀ ನಾವು.
ಸ್ಕೂಲ್ ಕಲ್ತಿಲ್ರಿ ಅವರು, ಆದ್ರಷ್ಟು ತಲೆ ಯೂಸ್ ಮಾಡತ್ತಾರ ಮತ್ತು ಕರಣ ಅಂತ ತಿಳ್ಕೊಂಡಿರೆಲ್ಲರೂ. ಹಿಂಗೆ ಮಾಡಬೇಕು ಅಂತ ಪ್ಲ್ಯಾನ್ ಮಾಡೀವಿ. ಇಲ್ಲೊಂದು ಸ್ವಲ್ಪ ಏನಾದರೂ ಹಚ್ಬೇಕು ಅನ್ನೋದೈತಿ. ನಾನಿಲ್ಲಿ ನನ್ನ ಟಿಕ್ಲಿ ಹಚ್ಚಿದ್ರೆ ಬರೋಬ್ಬರ ಆಗ್ತದೆ, ಅಂದರೆ ರೌಂಡ್ ಇರಬೇಕಲ್ಲ, ಸ್ವಲ್ಪ ಯಾವುದಾದ್ರು ಕಲರ್ಫುಲ್ ಟಿಕ್ಲಿನ ಹಚ್ಬಿಟ್ಟು ಸ್ಟಿಕ್ ಮಾಡಬೇಕು ಅಂತ ಇದ್ವಿ.
ಇದು ಅದು ಹ್ಞೂ ಇದ್ರದ್ದು ಥರ್ಮಾಕೋಲ್ ರೌಂಡ್ ಇರ್ತದಲ್ಲ, ಅದು ಹಚ್ಬಿಡೋಣ.
ಥರ್ಮಾಕೋಲ್ ಹಚ್ಚಿದ್ರೆ ಇಲ್ಲಿ ಕುಂದ್ರಂಗಿಲ್ಲ, ಆಮೇಲೆ ಹಿಂಗೆ ಬೀಳ್ತೈತೆ ಅದು ರಿಟರ್ನ್ ವಜ್ಜೆ ಆಗಿ.
ಕುಂದ್ರದಿಲ್ಲ, ಬೀಳ್ತದೆ ಅದು ಸಣ್ಣದು.
ಇದು ಎಲ್ಲ ನನಗೆ ಅಷ್ಟೊಂದು ಐಡಿಯಾ ಇರಲಿಲ್ಲ, ಯಾಕಂದರೆ ಇದು ಫುಲ್ ಸಿಲ್ಕಿ ಸಾಫ್ಟ್ ಇದೆ ಅಲ್ಲ, ಇದ್ರ ಮೇಲೆ ಕುಂದ್ರಂಗಿಲ್ಲ ಅಂತ ಅಂದ್ಕೊಂಡಿದ್ದೆ. ಅದು ಟ್ರೈ ಮಾಡಿದೆ, ಕುಂತಿದೆ. ಇಷ್ಟು ಮಾಡಿಂದ ಹಾಂ ಒಂದು ನಾವು ನೆಕ್ಸ್ಟ್ ಏನಾದರೂ ಟ್ರೈ ಮಾಡ್ಬೋದಲ್ಲ ಅಂತ ಅನ್ಸುತ್ತೆ. ಇಷ್ಟು ಒಂಬತ್ತು ಗಂಟೆ ಸ್ಕೂಲ್ ಟೈಮಲ್ಲ ಮಕ್ಕಳದು, ಇಷ್ಟು ಮಾಡಬೇಕು ಅಂತ ಐತಿ ನಮ್ಮ ಗಡಿಯಾರದ ಕತೆ. ಇಷ್ಟಾಗಿದೆ ಇವತ್ತು. ನೋಡ್ರಿ, ರೆಡಿ ಮಾಡಿದ್ದೀವಿ. ಇವಂದೇ ಸ್ಕೂಲಿಂದ ಇಲ್ಲಿ ಸರಿದ್ ಕುಂದ್ರಿ, ಇಲ್ಲಿ ಇವಂದೇ ಸ್ಕೂಲಿಗೆ ಗಡಿಯಾರ ಮಾಡ್ಕೊಂಡು ಬಾ ಅಂದಿದ್ರಂತೆ ವಾಚ್. ಇದನ್ನ ನಾ ರೆಡಿ ಮಾಡಿದ್ದೀನಿ. ಹೆಂಗ ಅನಿಸ್ತು?
ಸೂಪರ್.
ಚಲೋ ಆಗೈತಿ?
ಚಲೋ.
ಹಾಂ, ಹೇಳಲ್ಲೇ, ಸಬ್ಸ್ಕ್ರೈಬ್ ಮಾಡಿ.
ಹಾಯ್ ಎಲ್ಲರೂ ನಮಸ್ಕಾರ ಅಂತ ಹೇಳ.
ಚಲೋ. ಹಾಯ್, ಎಲ್ಲರಿಗೂ ನಮಸ್ಕಾರ.
ಹಾಂ ಹಾಂ
ನಂದು ಹೆಸರು ಅಭಿ.
ಹಾಂ, ಅವ್ರ ಮಾಮ ಬಿಡಂಗಿಲ್ಲ ಇದನ್ನೆಲ್ಲ ಹೇಳು ಮಟ್ಟ ಅವ್ರಿಗೆ.
ಹಾಂ ಚಲಾಗಿ
ಚಲೋ ಆಗೈತಿ?
ಚಲೋ ಆಗೈತಿ.
ಚಲಾಗೈತಿ.
ಹಾಂ, ಎಲ್ಲಾರು ನಮ್ಮ ಮಾಮಿ ಚಾನಲ್ ಹೇಳ,
ಹಾಂ ಮಾಮಿ ಚನ್ ಹೇಳ.
ಎಲ್ಲರೂ ಮಾಮಿ ಚಾನಲ್
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಹಾಂ
ಹಾಂ, ಎಸ್, ಓಕೆ. ನೋಡ್ರಿ ಹೆಂಗಾಗೈತಿ ಹೇಳ್ರಿ. ಇವ್ ನಾಳೆ ಸ್ಕೂಲಿಗೆ ಹೋಗಿ ಬಂದಿಂದ ಮತ್ತೇನಂತ ನೋಡೋಣ.
ಹಾಂ
ಇದನ್ನ ಅನ್ಸೋ ಮಟ್ಟಿಗೆ ಅವರೇ ಇಟ್ಕೋತಿರ್ಬೋದು ಚಲೋ ಆಗಿದ್ದಕ್ಕೆ.
ಹಾಂ
ಕುಂದ್ರ ಇಲ್ಲೇ. ಹ್ಞೂ
ತಗೋ, ಕೈ ತಗೋ, ಇಟ್ಕೋ.
ತೋ
ಚಲೋ ಆಗೈತಿ.
ಚಲೋ ಆಗೈತಿ?
ಚಲೋ ಆಗೈತಿ.
ಹಾಂ ತಡಿ.
ನೋಡ್ರಿ ನಮ್ಮ ವಾಚ್, ನಮ್ಮ ಗಡಿಯಾರ.
ಮಸ್ತಾಗಿದೆ.
ಒಂಬತ್ತು ಗಂಟೆ ಸ್ಕೂಲ್ ಮಾರ್ನಿಂಗ್ ಟೈಮ್ ಆಗಿದೆ. ಒಂಬತ್ತು ಗಂಟೆ ಅಂತ ಮಾಡಿದೆ. ಅಂದರೆ ಮಕ್ಕಳು ಸ್ಕೂಲ್ ಹೋಗೋ ಟೈಮ್ ಒಂಬತ್ತು ಗಂಟೆ ಇರುತ್ತಲ್ಲ, ಅದಕ್ಕೆ ಒಂಬತ್ತು ಗಂಟೆ ಅಂತ ಮಾಡಿಕೊಟ್ಟಿದ್ದೀನಿ. ಇದು ಸ್ಟಿಕ್ ಆಗತ್ತಿಲ್ಲ ಅಂತ ತಿಳ್ಕೊಂಡಿದ್ದೆ, ಸ್ಟಿಕ್ ಆಗಿದೆ, ಚೆನ್ನಾಗಾಗಿದೆ. ಯಾವ ರೀತಿ ಆಗಿದೆ ಅಂತ ಹೇಳಿ. ನಿಮ್ಮದು ಮನೆಯಲ್ಲಿ, ಮನೆಯಲ್ಲ ಮಕ್ಕಳಿಗೆ ಯಾರಿಗಾದರೂ ಈ ಥರ ಹೇಳಿದರೆ ಈ ಥರ ಡಿ ಐ ವೈ ಮಾಡಿ, ಚಲೋಕ್ಕಿಂತ ವಸ್ತುನ ವೇಸ್ಟೇಜ್ ವಸ್ತು ಬಳಸ್ಕೊಂಡು ಈ ರೀತಿ ಮಾಡ್ಬೋದು ಅಂತ. ಇದೊಂದು ಮಾಡ್ದಲ್ಲ, ನಾನು ಮತ್ತೊಂದು ಸ್ವಲ್ಪ ಏನಾದರೂ ಯೋಚನೆ ಮಾಡ್ತೀನಿ. ನನ್ನ ಕಡೆ ನನ್ನ ನನ್ನ ಫೋಟೋಸ್ ಇದೆ, ನನ್ನ ಮತ್ತು ನಿಖಿಲ್ ಅವ್ರದ್ದು. ಆದರೆ ಇದರಿಂದ ಈ ಥರ ಏನಾದರೂ ಮಾಡಬೇಕು ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಯಾವ ರೀತಿ ಇದೆ ಕಮೆಂಟ್ಸಲ್ಲಿ ತಿಳಿಸಿ ಎಲ್ಲರೂ. ಗಡಿಯಾರ ಒಂದು ಗಡಿಯಾರದ ಕತೆ. ಇವತ್ತೇ ನನ್ನ ಬ್ಲಾಗ್ ಇದರ ಜೊತೆನೇ ಆ್ಯಡ್ ಮಾಡೋ ಆ್ಯಡ್ ಮಾಡ್ತೀನಿ. ನೋಡ್ರಿ ಏನು ಚೇಂಜ್ ಕಾಣ್ತಾ ಇದೆ ನಿಮಗೆ? ಏನೋ ಒಂದು ಚೇಂಜ್ ಕಾಣ್ತಾ ಇದೆ ಅಲ್ಲ? ಮೊದಲು ಇಷ್ಟೇ ಮಾಡಿದ್ವಿ, ಆಮೇಲೆ ಹ್ಯಾಂಗಿಂಗ್ ಹಾಕೋಬೇಕು ಅಂತ ಅಂದರು. ಇದು ಮೊದಲೇ ಮಾಡಿದರೆ ಚೆನ್ನಾಗಾಗ್ತಿತ್ತು, ಆದರೂ ಏನೋ ನಿಖಿಲ್ ಅವ್ರ ಎಫೆಕ್ಟ್ ಪಟ್ಟು ಇದನ್ನು ಸೂಜಿಯಿಂದ ಚುಚ್ಚಿ ಮಾಡಿದ್ದೀವಿ ಇಷ್ಟ ಹ್ಯಾಂಗಿಂಗ್ ಮಾಡೋಕಂತ. ಈ ಥರ ಆಗಿದೆ. ಹಿಂದ್ಗಡೆ ಗಮ್ ಹಚ್ಚಿ ಈ ಥರ ಮಾಡಿದ್ದೀನಿ. ನನ್ನ ವೀಡಿಯೋ ಇಷ್ಟ ಆದಲ್ಲಿ ಎಲ್ಲರೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಮ್ಮ ಹಾಗಿರೋ ಸಣ್ಣ ಯೂಟ್ಯೂಬರ್ಸ್ಗೂ ಬೆಳೆಸಿ ಅಂತ ಹೇಳ್ತೀನಿ. ಪ್ಲೀಸ್ ಮರೀದೇನೆ ನನ್ನ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಇಷ್ಟೊತ್ತಿನವರೆಗೂ ನನ್ನ ವೀಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬ thanks. ಮತ್ತು ಇದೇ ರೀತಿ ನಾಳೆ ಹೊಸ ವೀಡಿಯೋದೊಂದಿಗೆ ಸಿಗೋಣ. Take care, bye bye, thanks for watching. ಇದೆಲ್ಲ ಹರಿವಿದ್ದಿವಾಗ ನಾವು ತೆಗಿಬೇಕು, ಎಲ್ಲ ಕ್ಲೀನ್ ಮಾಡಿದ್ದೀನಿ ಇಷ್ಟೇ.